ವೈಭವ್ ಗಾರ್ಡನ್ ಸಿಟಿ ಅತ್ಯುತ್ತಮ ಕನೆಕ್ಟಿವಿಟಿ ಇರುವ ತುಮಕೂರು ರಸ್ತೆ ನೆಲಮಂಗಲದಲ್ಲಿ ನಿವೇಶನ ಖರೀದಿಸುವ ಉತ್ತಮ ಆಯ್ಕೆ. ನೆಲಮಂಗಲದ ಪ್ರಮುಖ ಕನೆಕ್ಟಿವಿಟಿ ಆಕರ್ಷಣೆ. ಮೆಟ್ರೋ, ಬಸ್ ಮತ್ತು ರೈಲು ಸಾರಿಗೆ ವ್ಯವಸ್ಥೆ ಉತ್ತಮವಾಗಿದೆ. ನೆಲಮಂಗಲವನ್ನು ಎರಡು ಪ್ರಮುಖ ಹೆದ್ದಾರಿಗಳು ಸಂಧಿಸುವುದರಿಂದ ಸಾಕಷ್ಟು ಜನರಿಗೆ ವರದಾನವಾಗಿದೆ. ಪೆರಿಫೆರಲ್ ರಿಂಗ್ ರೋಡ್, ವಿಮಾನ ನಿಲ್ದಾಣ ರಸ್ತೆ, ನೈಸ್ ರೋಡ್, ಮೆಟ್ರೋ ವಿಸ್ತರಣೆ ಇತ್ಯಾದಿಗಳು ಇಲ್ಲಿನ ಪ್ರಾಪರ್ಟಿಗಳಿಗೆ ಬೇಡಿಕೆ ಹೆಚ್ಚಾಗುತ್ತಿದೆ. ಬಜೆಟ್ಗೆ ತಕ್ಕಂತೆ ಸೈಟುಗಳು ಲಭ್ಯವಿರುವುದು ನೆಲಮಂಗಲದ ವಿಶೇಷ. ಬೆಂಗಳೂರು ನಗರದಲ್ಲಿ ವಾಹನ ಮತ್ತು ಜನದಟ್ಟಣೆ ಹೆಚ್ಚಾಗಿದೆ. ವಾಸಿಸಲು ಬೆಂಗಳೂರು ಹೊರವಲಯವೇ ವಾಸಿ ಎಂದು ತಜ್ಞರು ಹೇಳುತ್ತಾರೆ. ಗೊಲ್ಲಹಳ್ಳಿ ರೈಲ್ವೆ ನಿಲ್ದಾಣ, ಯಶವಂತಪುರ ರೈಲು ನಿಲ್ದಾಣ ನೆಲಮಂಗಲದಲ್ಲಿ ವಾಸಿಸುವವರಿಗೆ ಹತ್ತಿರದಲ್ಲಿದೆ. ನಿವೇಶನದ ಮೇಲೆ ಇನ್ವೆಸ್ಟ್ಮೆಂಟ್ಗೆ ಉತ್ತಮ ಆಯ್ಕೆ. ಯಾಕೆಂದರೆ ಭವಿಷ್ಯದ ಹಲವಾರು ಅಭಿವೃದ್ಧಿ ಯೋಜನೆಗಳು ತುಮಕೂರು ರಸ್ತೆ ಜೊತೆಗೆ ಕನೆಕ್ಟ್ ಆಗಿದ್ದು, ಈ ಕಾರಣ ಇಲ್ಲಿ property ದರವು ದಿನದಿಂದ ದಿನಕ್ಕೆ ಏರಿಕೆ ಕಾಣುತ್ತಿದೆ. ಭವಿಷ್ಯದಲ್ಲಿ ಮೆಟ್ರೋ ರೈಲು ಕೂಡ ವಿಸ್ತರಣೆ ಸಾಧ್ಯತೆ ಇದ್ದು, ತುಮಕೂರು ರಸ್ತೆ ಸುತ್ತಮುತ್ತ ಈಗ ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ಹೆಚ್ಚು ಲಾಭದಾಯಕವಾಗಿ ಪರಿಣಮಿಸಲಿದೆ. ತುಮಕೂರು ರಸ್ತೆ ನೆಲಮಂಗಲ ಟೌನ್ನಲ್ಲಿ ಹೆಸರುವಾಸಿಯಾದ ವೈಭವ ಗಾರ್ಡನ್ ಸಿಟಿ ಅತ್ಯುತ್ತಮವಾದ ಬಡಾವಣೆಯಾಗಿದೆ. ಮನೆ ಕಟ್ಟಿ ವಾಸ ಮಾಡಲು ಅನುಕೂಲಕರವಾದ ನಿವೇಶನಗಳು, site ಖರೀದಿಸಲು ಬ್ಯಾಂಕಿನ ಸಾಲ ಸೌಲಭ್ಯ ಕೂಡ ದೊರೆಯುತ್ತದೆ. ಸುಸಜ್ಜಿತವಾದ ಅಭಿವೃದ್ಧಿಯಾದ BMRDA ಅಂಗೀಕೃತ ಆದ ಲೇಔಟ್ನಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವಂತೆ ಈ ಬಡಾವಣೆ ನೆಲಮಂಗಲ ನಗರ ಟೌನ್ ವ್ಯಾಪ್ತಿಯಲ್ಲಿ ಇದೆ. ಅನುಮೋದನೆ ಆದ ನಿವೇಶನಗಳು ಮಾತ್ರ ಮಾರಾಟ ಮಾಡುತ್ತಿದ್ದಾರೆ. ಕಾನೂನಾತ್ಮಕವಾಗಿ ದಾಖಲೆಗಳನ್ನು ಹೊಂದಿದೆ. A ಖಾತಾ ಹೊಂದಿರುವ ನಿವೇಶನಗಳು ತಕ್ಷಣ ನೋಂದಣಿಗೆ ಸಿದ್ಧವಾಗಿದೆ. ಬಡಾವಣೆಯಲ್ಲಿ ಸಿಗುವ ಸೌಲಭ್ಯಗಳು: ಡಾಂಬ ರಸ್ತೆಗಳು, ಬೀದಿ ದೀಪಗಳು, ಪ್ರತ್ಯೇಕ ನೀರಿನ ಸಂಪರ್ಕ, ರಸ್ತೆ ಬದಿಯ ಮರಗಳು, ಒಳಚರಂಡಿ ವ್ಯವಸ್ಥೆ, ಪಾರ್ಕ್, ವಿದ್ಯುತ್, ಮಕ್ಕಳ ಆಟದ ಮೈದಾನ ಇತ್ಯಾದಿ. ಬಡಾವಣೆಯಲ್ಲಿ 30-40, 30-50 ಅಳತೆಯ ನಿವೇಶನಗಳು ಲಭ್ಯ. site ಖರೀದಿಸಲು ಮತ್ತು ನೋಡಲು ಸಂಪೂರ್ಣ ಮಾಹಿತಿಗಾಗಿ ಸಂಪರ್ಕಿಸಿ
9606442860.
ಧನ್ಯವಾದಗಳು.